ಇದು ಒಂದು ಸಾಮಾನ್ಯ ಟ್ರೆಕ್ ಅಲ್ಲ ಇದು ಕಾಶ್ಮೀರ್ ಗ್ರೇಟ್ ಲೇಕ್ಸ್ ಟ್ರೆಕ್ ಭಾರತದ ಅತ್ಯಂತ ಸುಂದರ ಮತ್ತು ಸವಾಲಿನ ಟ್ರೆಕ್ಗಳಲ್ಲಿ ಒಂದು ಏಳು ದಿನ ಎಪ್ಪತ್ತು ಕಿಲೋಮೀಟರ್ ಹದಿಮೂರು ಸಾವಿರ ಅಡಿ ಎತ್ತರ ಏಳು ಆಲ್ಪೈನ್ ಸರೋವರಗಳು ಜೀವನದಲ್ಲಿ ಒಮ್ಮೆ ತಪ್ಪದೇ ಅನುಭವಿಸಬೇಕಾದ ಯಾತ್ರೆ ಇದು ದೇಹದ ಪರೀಕ್ಷೆ ಮಾತ್ರವಲ್ಲ ಇದು ಮನಸ್ಸಿನ ಶುದ್ಧೀಕರಣ ಇದು ನಿಜವಾದ ತಪಸ್ಸು ನಾವು ಕಾಲಿಟ್ಟೆವು ಶ್ರೀನಗರಕ್ಕೆ ದಾಲ್ ಸರೋವರದ ತಂಪಾದ ಗಾಳಿ ಕಾವಾದ ಪಾರಂಪರಿಕ ರುಚಿ ಪ್ರಕೃತಿಯ ಸವಿಯಾಟ ಇಲ್ಲಿ ನಮ್ಮ ಯಾತ್ರೆಗೆ ಮೊದಲು ವಿಶ್ರಾಂತಿ ಸಿದ್ಧತೆ ನಾಳೆಯಿಂದ ಟ್ರೆಕ್ ಪ್ರಾರಂಭವಾಗಲಿದೆ ಗಮ್ಯಸ್ಥಾನ ಸೋನ್ಮಾರ್ಗ್ ಬೇಸ್ ಕ್ಯಾಂಪ್ ಸೊ ಶ್ರೀನಗರಿಂದ ನಾವು ಇವಾಗ ಸೋನ್ಮಾರ್ಗಿಗೆ ಹೊರಟಿದ್ದೀವಿ ಅನ್ಫಾರ್ಚುನೇಟ್ಲಿ ಕೆಲವೊಂದು ಕಡೆ ಸ್ಲ್ಯಾಂಡ್ ಸ್ಲೈಡ್ಸ್ ಆಗಿತ್ತು ಆ್ಯಂಡ್ ತುಂಬಾ ಕಷ್ಟಪಟ್ವಿ ಎಲ್ಲ ಕ್ಯಾಬ್ ಡ್ರೈವರ್ಸು ಕೂಡ ಕೊನೆವರೆಗೂ ಮಾತಾಡಿ ಹೇಗೋ ಜಿ ಅವ್ರ ಗಾಡಿಗಳನ್ನ ತರೋಂಗ್ ಮಾಡಿದ್ರು ತುಂಬಾ ಕಷ್ಟ ಆಯಿತು ನಾವು ಆಲ್ಮೋಸ್ಟ್ ಈ ಮೋಸ್ಟ್ಲಿ ಇಟ್ರೆ ಕ್ಯಾನ್ಸಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ ಬಟ್ ಫಾರ್ಚುನೇಟ್ಲಿ ಆ ಲ್ಯಾಂಡ್ ಸ್ಲೈಡ್ಸ್ನ ಕ್ಲಿಯರ್ ಮಾಡಿದರು ಆ್ಯಂಡ್ ಇವಾಗ ಸದ್ಯಕ್ಕೆ ಒಂದು ಕಡೆ ಬ್ರೇಕ್ ಕೊಟ್ಟಿದ್ದಾರೆ ಸೊ ಗುಡ್ ನ್ಯೂಸ್ ಇಸ್ ಇನ್ನೆಲ್ಲೂ ಲ್ಯಾಂಡ್ ಸ್ಲೈಡ್ಸ್ ಆಗಿಲ್ಲ ಅದೊಂದು ಕಡೆ ಬಿಟ್ಟು ಆ್ಯಂಡ್ ಹೋಪ್ಫುಲಿ ಯಾವುದೇ ರೀತಿಯಾದ ಅಡಚಣೆ ಮತ್ತೆ ಆಗಲ್ಲ ಅಂತ ಅಂದ್ಕೊಳ್ತೀನಿ ಹೋಪ್ಫುಲಿ ಕ್ಲೈಮೇಟ್ ಸಪೋರ್ಟಿವ್ ಆಗಿರುತ್ತೆ ಟ್ರೆಕ್ಕಿಂಗ್ ಮಾಡಬೇಕಾರೆ ಆ್ಯಂಡ್ ನೋಡೋಣ ಹೋಪಿಂಗ್ ಫಾರ್ ದ ಬೆಸ್ಟ್ ಕಷ್ಟ ಇದೆ ಮಾಡ್ರೇಟ್ಲಿ ಡಿಫಿಕಲ್ಟ್ ಟ್ರೆಕ್ ಅಂತ ರ್ಯಾಂಕ್ ಆಗಿದೆ ಈ ಒಂದು ಟ್ರೆಕ್ಕು ಸೊ ಗೈಸ್ ನಾನು ಒಬ್ಬನೇ ಟ್ರಾವೆಲ್ ಮಾಡ್ತಿಲ್ಲ ನಮ್ಮ ಜೊತೆ ನಮ್ಮ ಪ್ರಮೋದ್ ಬಾಸ್ ಇದ್ದಾರೆ ಎಸ್ ನನ್ನ ಎಕ್ಸ್ ಕೊಲೀಗ್ ಸ್ಟ್ರಾಟಜೆಂಟಲ್ಲಿ ಎಸ್ ಸೊ ಅವರು ಕೂಡ ಅವರೇ ಮೋಟಿವೇಶನ್ ಈ ಟ್ರಿಪ್ಗೆ ನನಗೆ ಅವರೇ ಎಲ್ಲ ಕೆ ಜಿ ಎಲ್ ಅಂತ ಎಲ್ಲ ಹೇಳಿ ನನಗೆ ಗೈಡ್ಸ್ ಎಲ್ಲ ಕಳ್ಸಿ ಕೊಟ್ಟು ಮೋಟಿವೇಟ್ ಮಾಡಿ ಯೂಟ್ಯೂಬ್ ನೋಡಿ ಅಟ್ಲೀಸ್ಟ್ ಶಾರ್ಟ್ ಟರ್ಮ್ ಫೀಲ್ಪ್ ಮಾಡಿದ್ದೀನಿ ಆ್ಯಂಡ್ ಅಗೇನ್ ಗುಡುಕ್ತಾ ಇದೆ ಹೋಪ್ಫುಲಿ ಇಟ್ ಡಸೆಂಟ್ ರೇನ್ ಟು ಮಚ್ ಆ್ಯಂಡ್ ಹೌ ಎಕ್ಸೈಟೆಡ್ ಆರ್ ಯು ಪಮಿ ವಾಸ್ ಸೂಪರ್ ಎಕ್ಸೈಟೆಡ್ ಆ್ಯಕ್ಚುಲಿ ತುಂಬ ಬ್ಲಾಕ್ಸ್ ಇತ್ತು ರೋಡಲ್ಲಿ ಆರ್ಮಿ ಆಫೀಸಸ್ ಎಲ್ಲ ಚೆಕ್ ಮಾಡ್ತಾಯಿದ್ರು ನೋಡ್ಬೇಕು ಅಲ್ಲಿ ರೀಚ್ ಇನ್ನೊಂದು ಒನ್ ಅಲ್ಲಿ ರೀಚ್ ಆಗ್ತೀವಿ ಸೊ ಗೈಸ್ ಸೋನ್ಮಾರ್ಗಿಗೆ ಆಲ್ರೆಡಿ ಬಂದಿದ್ದೀವಿ ಕರೆಂಟ್ಲಿ ನಮ್ದು ಎನ್ ಓ ಸಿ ಮತ್ತೆ ಆಧಾರ್ ಕಾರ್ಡ್ ಜೆರಾಕ್ಸ್ ಎಲ್ಲ ಇಸ್ಕೊಂಡಿದ್ದಾರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ ಇದು ಆಲ್ಮೋಸ್ಟ್ ಸಿಕ್ಸ್ ಡೇಸ್ ಸ್ಟ್ರೆಚ್ ಆಗುವಂಥ ಟ್ರೆಕ್ಕು ಆ್ಯಂಡ್ ಈಚ್ ಡೇ ಆಲ್ಮೋಸ್ಟ್ ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ತಿರ್ತೀವಿ ಒನ್ ಮೇನ್ ಥಿಂಗ್ ಏನು ಅಂದರೆ ಇಲ್ಲಿ ಪೋಸ್ಟ್ ಪೇಯ್ಡ್ ಮಾತ್ರ ವರ್ಕ್ ಆಗುತ್ತೆ ಆ್ಯಂಡ್ ನೆಟ್ವರ್ಕ್ ಕೂಡ ಇರಲ್ಲ ಇದು ಬೇಸ್ ಕ್ಯಾಂಪ್ ಆ್ಯಕ್ಚುಲಿ ನಮ್ಮದು ಪೊಮ್ಮಿ ಬೇಸ್ ಕ್ಯಾಂಪ್ ಸೊ ಕರೆಂಟ್ಲಿ ಇಲ್ಲಿ ಟೆಂಟ್ಗಳು ಕೊಟ್ಟಿದ್ದಾರೆ ಎಲ್ರಿಗೂ ಸೊ ಇದು ನಮ್ಮ ಟೆಂಟು ಒಂದ್ಸತಿ ನೋಡೋಣ ಯಾವ ಥರ ಇದೆ ಫೆಸಿಲಿಟೀಸ್ ಅಂತ ಸರ್ ಸೊ ನೋಡಿ ನಮ್ಮ ಬ್ಯಾಗ್ಗಳು ಇಟ್ಟಿದ್ದೀವಿ ಫ್ರೀ ಶೇರಿಂಗ್ ಅಂತ ಹೇಳಿದ್ದಾರೆ ನಾನು ಬಂದಿರೋದು ಇಬ್ಬರ ಜೊತೆ ಇನ್ನೊಬ್ರು ಯಾರಾದರೂ ಸೇರ್ಕೊಳ್ತಾರೆ ಇಲ್ಲಿ ಬಟ್ ಅಫ್ಕೋರ್ಸ್ ಜಾಸ್ತಿ ಲಕ್ಸುರಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇಲ್ಲೆಲ್ಲ ನಾವೇ ಅಡ್ಜಸ್ಟ್ ಮಾಡಬೇಕಾಗುತ್ತೆ ಸ್ಲೀಪಿಂಗ್ ಬ್ಯಾಗ್ಗಳು ಕೊಡ್ತಾರೆ ಟೆಂಪ್ರೇಚರ್ ಇಲ್ಲಿ ಕರೆಂಟ್ಲಿ ಅರೌಂಡ್ ಏಯ್ಟೀನ್ ಡಿಗ್ರೀಸ್ ಇದೆ ಸೊ ಓಕೆ ಅಂತ ಅನಿಸುತ್ತೆ ಇನ್ನೊಂದು ಸೆಟ್ ಆಫ್ ಬಾಯ್ಸ್ ಬೆಂಗಳೂರಿಂದ ಬಂದಿದ್ದಾರೆ ದಿನ ಎರಡು ಸೊ ಗೈಸ್ ಟೈಮು ಐ ಥಿಂಕ್ ಅರೌಂಡ್ ಆರೂವರೆ ಆಗಿದೆ ಆ್ಯಂಡ್ ವೇಕಪ್ ಕಾಲ್ ಬಂದಿದೆ ಕ್ಯಾಂಪ್ ಸೈಟಿಂದ ಕ್ಯಾಂಪ್ ಲೀಡರ್ಸಿಂದ ವೇಕಪ್ ಕಾಲ್ ಬಂದಿದೆ ವಾಶ್ರೂಮ್ಸ್ ಎಲ್ಲ ಯೂಸ್ ಮಾಡಬೇಕಾಗುತ್ತೆ ಆ್ಯಂಡ್ ರಾತ್ರಿ ಬೆಳಗಿನ ಜಾವ ಮೂರು ಗಂಟೆಗೆ ಮಳೆ ಬಂದಿದೆ ಹೊರಗಡೆ ಹೇಗಿದೆ ಅಂತ ಒಂದು ಸತಿ ನೋಡೋಣ ವೆದರ್ ಕೂಡ ತುಂಬಾ ಚೇಂಜ್ ಆಗಿದೆ ಓವರ್ ನೈಟು ರಿವರ್ ಫ್ಲೋ ಜೋರಾಗೇ ಇದೆ ನೋಡಿ ನಮ್ಮ ಇನ್ಫ್ಲೂಯೆನ್ಸರ್ ಪಮ್ಮಿ ಗ್ರೋಪ್ರೋ ಇಟ್ಕೊಂಡು ಲಾಗ್ ಮಾಡ್ತವ್ರೆ ಎಸ್ ಖುಷಿಯಾಗ್ಬಿಟ್ಟವ್ರೆ ಎಕ್ಸೈಟಿಂಗ್ ಫೋಂಚ್ ಹಾಕಿದ್ದೀವಿ ಸದ್ಯಕ್ಕೆ ಇದು ಜಾಕೆಟ್ ಹಾಕೋಣ ಅಂದರೆ ತುಂಬ ವೆಯ್ಟ್ ಅನಿಸ್ತಿತ್ತು ಅದಕ್ಕೆ ಇಲ್ಲೇ ಡ್ರಾಪ್ ಮಾಡಿಬಿಟ್ಟು ಫೋಂಚ್ ಹಾಕ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ತೀವಿ ನೋಡಿ ಪಮ್ಮಿಗೆ ಎಷ್ಟಲ್ಲ ಇದೆ ಇದೆಲ್ಲ ಗೊತ್ತಾಗ್ತದೆ ಇನ್ಫ್ಯಾಕ್ಟ್ ಬೇಜಾರಾಗಿದೆ ಏನಂದರೆ ಮೋಸ್ಟ್ಲಿ ಟಾಯ್ಲೆಟ್ದು ಅನಿಸುತ್ತೆ ಎರಡೆ ಎರಡಿದೆ ಆ್ಯಂಡ್ ರೈಟ್ ಒನ್ ಇಸ್ ಫಾರ್ ದ ಲೇಡೀಸ್ ಆ್ಯಂಡ್ ಲೆಫ್ಟ್ ದ ಮೆನ್ ಸೊ ಮಿಸ್ ಆಗ್ಬಿಟ್ಟು ಬೇರೆ ಟಾಯ್ಲೆಟ್ ಹೋಗ್ಬಾರ್ದು ಇದೊಂದು ಗಮನ ಇಟ್ಕೋಬೇಕು ನೋಡಿ ಐ ಫೈ ಹಾರ್ಸಸ್ಸು ಅವಕ್ಕೂ ಬ್ರೆಡ್ ಏನು ಗುರು ಪ್ರಥಮ ದಿನದ ಆರಂಭ टेबल टॉप एक जगह आता है वहाँ तक हमने क्या करना है पहले पहुँचना है वहाँ पे कैंटीन एरिया रहते हैं ठीक है वहाँ पे पहुँच के हमें वेट करना पड़ेगा घोड़े का ठीक है तो अगर नॉर्मल रहेंगे सब कंडीशन तो वो हमें वहाँ तक कैच कर लेंगे इजीली ठीक है हमारे से पहले ही क्रॉस हो जाएंगे अगर रुकने का जरूरत पड़ा तो वहाँ पर रुकेंगे थोड़ी देर एंड देन फिर आगे जाएंगे ठीक है गाइस ಸೊ ಫಸ್ಟ್ ವೀಕ್ ಯಾವುದು ಆಗ್ತದಿ ಅದೇನು ಅದ್ ಲೆಕ್ಕಿದ್ವ ಅಂದ ಗೊತ್ತಿಲ್ಲ ಸ್ಟಾಮಿನಾ ಇವಾಗ ಟೆಸ್ಟ್ ಆಗ್ತಾ ಇದೆ ಇಷ್ಟು ಕೇ ತುಂಬಾ ಕಷ್ಟ ಇದೆ ಸೊ ನೋಡೋಣ ಜಾಸ್ತಿ ಮಾತಾಡೋಕ್ಕಾಗಲ್ಲ ಸದ್ಯಕ್ಕೆ ಇಲ್ಲಿ ಸುಮಾರು ಒಂದು ಕಿಲೋಮೀಟ್ರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಹಲೋ ಮನೀಶ್ ಅಂದ್ಕೊಂಡಿದ್ದೀವಿ ಅಷ್ಟೇ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಸ್ಟೀಪ್ ಇರೋದ್ರಿಂದ ಟಯರ್ಡ್ ಆಗಿದೆ ಹುಡುಗರೆಲ್ಲ ಇವಾಗ ಹಿಂಗಿದೆ ನೋಡಿ ವ್ಯೂ ಕ್ರೇಜಿ ಬಟ್ ಆಗಿರೋದರಿಂದ ಸ್ವಲ್ಪ ಮಂಜು ಮಂಜಾಗಿ ಕಾಣ್ತೈತೆ ಬಟ್ ಕ್ಲಿಯರ್ ಆದರೆ ತುಂಬ ಚೆನ್ನಾಗಿರ್ತವೆ ಟೆನ್ ಓ ಕ್ಲಾಕ್ ಆದಮೇಲೆ ಸಿಕ್ಕಾಬೇಡ ಸ್ಲಿಪ್ ಆಗ್ತಾ ಇದೆ ಗೈಡ್ ಹೆಲ್ಪ್ ಮಾಡ್ತಾವ್ರೆ ಒಂದ್ ಎರಡು ಸತಿ ಬಾಯ್ ಬಂದಿತ್ತು ಬ್ರೋ ಸೊ ಇಲ್ಲೊಂದು ಪಾಯಿಂಟ್ ಬಂದಿದೆ ಟೇಬಲ್ ಟಾಪ್ ಅಂತ ಸೊ ಹಿಂಗಿದೆ ನೋಡಿ ಇಲ್ಲಿ ಫುಲ್ ಮಂಜಿದೆ ಇಲ್ಲಂತೂ ಸಿಕ್ಕಾಪಟ್ಟೆ ಸ್ಲಿಪ್ಪರ್ ಇದೆ ಅಲ್ಲಿ ಬರ್ತಾ ಒಂದು ಸುಮಾರು ಜನ ಬಿದ್ದರು ಪಾಪ ಏನು ಏಟಾಗಿಲ್ಲ ಯಾರಿಗೂ ಬಟ್ ಸ್ಟಿಲ್ ಇಟ್ಸ್ ಓಕೆ ಹಿಂಗಿದೆ ಸುಮಾರು ಜನ ಇದ್ದಾರೆ ಟ್ರೆಕ್ಕರ್ಸು ಬಟ್ ಇರೋದ್ರಿಂದ ನನಗೆ ವ್ಯೂ ಕಾಣ್ತಿಲ್ಲ ಅಲ್ಲಿ ನೋಡಿ ಬೆಟ್ಟಗಳು ಸ್ನೋ ಕ್ಯಾಪ್ ಮೌಂಟೇನ್ ಅದು ಸೋನ್ಮಾರ್ಕ್ ತಲುಪಿದ ಕ್ಷಣ ಹಿಮಪರ್ವತದ ಮಧ್ಯೆ ಕನಸುಗಳ ತಣ ಹಸಿರು ದಾರಿಯಲ್ಲಿ ನಾವ ನಡೆದು ಕಾಲಿಗೆ ನೋವು ಹೃದಯದಲ್ಲಿ ನಗು ನದಿಯ ಕೂಗು ಗಾಳಿಯ ನಗು ಸ್ನೇಹದಲ್ಲಿ ಮರೆತು ಹೋಯಿತು ಕಷ್ಟದ ದಾರಿ ಈ ಪಯಣ ಮುಂದುವರಿಯಲಿದೆ ಇದು ಬರೀ ಪ್ರಾರಂಭ ಅಷ್ಟೆ ಗ್ಲೇಷಿಯರ್ ಇತ್ತು ನಾವು ಇದಕ್ಕೆ ಪ್ರಿಪೇರ್ ಆಗಿರ್ಲಿಲ್ಲ ವ್ಯೂನ ಎಂಜಾಯ್ ಮಾಡಿ